ನಮ್ ಸೆಲೆಬ್ರಿಟಿ ಶೋ ನಡೀತು. ಸೊ ತುಂಬಾ ಸೆಲೆಬ್ರಿಟೀಸ್ ಬಂದಿದ್ರು ಅಂಡ್ ಎಲ್ಲರೂ ಅಷ್ಟೇ, ನನ್ನ ಪರ್ಫಾರ್ಮೆನ್ಸ್ ಆಗ್ಲಿ, ನನ್ ಬರೀ ನನ್ನ ಪರ್ಫಾರ್ಮೆನ್ಸ್ ಅಲ್ಲ, ಪ್ರತಿಯೊಬ್ಬ ಆಕ್ಟರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think ಎಲ್ಲೋ ಒಂದ್ ಕಡೆ ನಾವೇನ್ ವರ್ಕ್ಶಾಪ್ ಮಾಡಿದ್ವಿ ನಾಲ್ಕು ದಿನ, ಅದು ಹೆಲ್ಪ್ ಆಯ್ತು ಅಂತ ನಂಗೆ ಅನ್ಸುತ್ತೆ. ಆ, ನ- ನಮ್ಮನ್ನ ನಾವೇ ದೊಡ್ಡ ಪರ್ದೆ ಮೇಲೆ ನೋಡ್ಕೊಂಡು ಒಂಥರ ಖುಷಿ ಪಡ್ತಿದ್ವಿ ಅಂಡ್ ಸಿಕ್ಕಾಪಟ್ಟೆ ಆ, ಇಷ್ಟಪಟ್ಟಿದ್ದಾರೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಬಗ್ಗೆ ಜನರು ತುಂಬಾ ಮಾತಾಡ್ತಿದ್ದಾರೆ. ಆ, ನಾವು ಇಂಟರ್ವ್ಯೂಸ್ ಅಲ್ಲಿ ಎಲ್ಲೂ ಹುಲಿ ವೇಷದ ಬಗ್ಗೆ ಬಿಟ್ಕೊಟ್ಟಿರ್ಲಿಲ್ಲ. ಸೊ ಆ ಒಂದು ವಿಜುವಲ್ ರಿಚ್ನೆಸ್ ನೋಡ್ಬಿಟ್ಟು ಜನರು ತುಂಬಾ ಇಷ್ಟಪಡ್ತಿದ್ದಾರೆ. ಒಂದು ಹೊಸ ಚಿತ್ರ ಮಾಡಿದೀವಿ, ಒಂದು ಫ್ರೆಶ್ ಸಿನಿಮಾ ಮಾಡಿದೀವಿ ಅಂತ ಆ, ಅನ್ಸುತ್ತೆ.
ಕ್ರೌಡ್ ಎಲ್ಲ ತುಂಬಾ ಚೆನ್ನಾಗಿದೆ ಮೂವಿ ಅಂತ ಅಂದ್ಬಿಟ್ಟು ಅಂತ ಇದ್ದಾರೆ ಮೇಡಮ್. ಖುಷಿ ಆಗ್ತದೆ.
ಸರ್, ಡೆಫಿನೆಟ್ಲಿ ನಾವು ಸಿನಿಮಾ ಮಾಡೋದೇ ಜನರಿಗೋಸ್ಕರ. ಸೊ ಅವ್ರು ಖುಷಿ ಪಟ್ರೆ ನಮ್ಗೆ ಕೋಟಿ ಸಿಕ್ಕಷ್ಟು ಖುಷಿ ಆಗುತ್ತಲ್ವಾ? ಸೊ ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಂಡ್ ಇನ್ನು ಇನ್ನು ಜನರು ಬರ್ಬೇಕು. ಆ, ಇವಾಗ ಜಸ್ಟ್ ಒಂದ್ ಶೋ ಆಗಿದೆ, ಆ, ಖಂಡಿತ ಬರ್ತಾರೆ. ಇವಾಗ ವರ್ಡ್ ಆಫ್ ಮೌತ್ ಆಗತ್ತೆ. ಜನರು ಇಷ್ಟಪಡ್ತಿದ್ದಾರೆ. ಸೊ ದಯವಿಟ್ಟು ಅವ್ರ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೇಳಿದ್ರೆ ಆ, ನಿಮ್ಮ ಪ್ಲಾನ್ಸ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ನಮ್ಮ ಸಿನಿಮಾನ ಥಿಯೇಟರ್ ಅಲ್ಲಿ ಬಂದು ನೋಡಿ ಅಂತ ಕೇಳಿ.
ಮೇಡಮ್, ರಿಯಲ್ ಲೈಫಲ್ಲಿ ಎಷ್ಟು ಸಲ ಬಿಟ್ಟಿರ್ತೀರಾ? ಎಷ್ಟು ಸಲ ಕಳ್ಳತನ ಮಾಡಿದೀರಾ ನೀವು ರಿಯಲ್ ಲೈಫ್?
ಕ- ಪ್ರತಿ ಮನುಷ್ಯನಲ್ಲೂ ಒಬ್ಬ ಕಳ್ಳ ಇದ್ದಾನೆ. ಸೊ ಕಳ್ತನ, ಹಾ, ಚಿಕ್ಕ ಪುಟ್ಟ ಕಳ್ತನ ಮನೇಲಿ, ನಮ್ಮ ಮನೇಲೇ ಮಾಡ್ತಿರ್ತೀನಿ ನಾನು. ನಾನು ನಂಗೆ ತುಪ್ಪ ಅಂದ್ರೆ ತುಂಬಾ ಇಷ್ಟ. ಸೊ ನಾನು ನಮ್ಮ ನಮ್ಮ ಮನೇಲಿ ತುಪ್ಪ ಕಳ್ಳಿ, ತುಪ್ಪ ಕಳ್ಳಿ ಅಂತಂದ್ರೆ ನಮ್ಮಮ್ಮ ಔಸಿರ್ತಾರೆ. ಸೊ ಆತ ಸಣ್ಣ ಪುಟ್ಟ ಸ್ಕೂಲಲ್ಲಿ ಇದ್ದಾಗೆಲ್ಲ ಮಾ- ಮಾಡಿರ್ತೀವಿ ಎಲ್ಲರೂ ಅಂತ ಅನ್ಸುತ್ತೆ.
ಮೇಡಮ್, ಮೇಜರ್ ಕಂಪ್ಲೇಂಟ್ ಬಂದಿದೆ ನಿಮ್ಮ ಮೇಲೆ. ಸೊ ಹೌದು, ಆಕ್ಚುಲಿ ಇಡೀ ಅಂದ್ರೆ ಕಳ್ತನ ಮಾಡಿದ್ರ ಅಂತ ಕಂಪ್ಲೇಂಟ್ ಬಂದಿದೆ, ಇಡೀ ಕರ್ನಾಟಕ ಜನತೆನ ಮನಸ್ಸಿನ ಗೆದ್ದಿದ್ದೀರಾ ಅಂತ.
ಮತ್ತೆ ಅದಕ್ಕೆ ತಾನೇ ಬಂದಿರೋದು ಇಂಡಸ್ಟ್ರಿಗೆ.
ಅಂಡ್ ಡಾಲಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಇವತ್ತು ಓಪನಿಂಗ್ ಫಸ್ಟ್ ಡೇ ಫಸ್ಟ್ ಕಾಯ್ತಾ ಇದ್ರು ಎಲ್ಲಾರು. ಸೊ ಒಂದು ಒಳ್ಳೆ ಓಪನಿಂಗ್ ಸಿಕ್ಕಿದೆ ಅಂಡ್ ಈ ಜರ್ನಿನ ತಗೊಂಡ್ ಹೋಗ್ಬೇಕು ಇನ್ನು ಮೇಲಕ್ಕೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ಫಸ್ಟ್ ಆಫ್ ಆಲ್ ನಾನು ಸಿನಿಮಾ ನೋಡಿದಾಗ ನನ್ಗೆ ಆ, ಒಂದ್ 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 ಲೈಕ್ ಸ್ವಲ್ಪ ನಂಬಕ್ಕೆ ಆಗ್ಲಿಲ್ಲ, ನಾನು ಡಾಲಿ ಸರ್ ಜೊತೆ ನಾನ್ ಮಾಡ್ತಿದ್ದೀನ, ನಾ ಕಾಣಿಸ್ಕೋತಿದ್ದೀನ ಅಂತ. ಅಂಡ್
ಮಾತಾಡಿ, ಮಾತಾಡಿ, ಮೈಕ್.
ಹೇಳಿ.
ಮಾತಾಡ್ಲಾ? ಓಕೆ. ಡಾಲಿ ಸರ್ ಜೊತೆ ನನ್ನನ್ನ ನನ್ನನ್ನ ನಾನ್ ನೋಡ್ಕೊಳಕ್ಕೆ ತುಂಬಾನೇ ಖುಷಿ ಆಗ್ತಿತ್ತು. ಆ, ನ- ಆ, ನಮ್ಮಿಬ್ರು ಕೆಮಿಸ್ಟ್ರಿ ತುಂಬಾನೇ ಕ್ಯೂಟ್ ಆಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನಾವು ಗೆದ್ದಿದ್ದೀವಿ ಆ ಒಂದ್ ಮ್ಯಾಜಿಕ್ ಕ್ರಿಯೇಟ್ ಮಾಡಕ್ಕೆ ಅಂತ ನಾನು ಭಾವಿಸ್ತೀನಿ. ಆ, ಸಿಕ್ಕಾಪಟ್ಟೆ ಖುಷಿ ಇದೆ ಸರ್. ನಾನು ಅವರಿಂದ ತುಂಬಾ ಕಲ್ತಿದ್ದೀನಿ. ಅವ್ರು ನನ್ಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಫ್ಯಾಂಟಾಸ್ಟಿಕ್ ಆಕ್ಟರ್. ಸೊ ಅವರ ಒಂದು ಟ್ಯಾಲೆಂಟ್ ನ ನೋಡಿ ನಾನು ಇನ್ಸ್ಪೈರ್ ಆಗಿ ಮೇ ಬಿ ನನ್ನ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ.
Okay, okay, all the best. Thank you, thank you.
Thank you, thank you.